ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ನಾನು ಕೂಡ ಸ್ವಲ್ಪ ಇವಾಗ ಹುಷಾರಾಗ್ತಾ ಇದ್ದೀನಿ. ಇವತ್ತೇನು ವಿಡಿಯೋ ಹಾಕ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಇವತ್ತಿನ ಲಾಗ್ನಲ್ಲಿ ನಮಗೆ ನಾಲ್ಕು ತಿಂಗಳ ಹಿಂದೆ ನಮ್ಮ ಮನೆಯವ್ರ ಫ್ರೆಂಡು ಕಾರ್ ತೊಗೊಂಡಿದ್ರು. ಅವರು ನಾವು ಕೂಡ ಕಾರ್ ನೋಡೋಣ ಅಂತ ನಮ್ಮ ಮನೆಯವ್ರು ಹೇಳಿದರು. ಪಾಪ ಅವರು ಕಂಪ್ನಿಯವರು ಡೆಮೋಗೆ ತೊಗೊಂಡು ಬಂದಿದ್ದಾರೆ ಗಾಡಿನ. ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಪ್ರದೀಪ್ ಅವರು ಅಂತ. ನಮ್ಮ ಮನೆಯವರು ಈ ಥರ ಗಾಡಿನ ಸ್ವಲ್ಪ ಟೆಸ್ಟ್ ಡ್ರೈವ್ ನೋಡಬೇಕು ಅಂತ ಅವ್ರಿಗೆ ಹೇಳಿದ್ರಂತೆ. ಹೀಗಾಗಿ ಎಲ್ಲನೂ ಅದರ ಫ್ಯೂಚರ್ಸು ಎಲ್ಲ ತೋರಿಸ್ಕೊಂತ ಅವರು ಇದನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಟೆಸ್ಟ್ ಡ್ರೈವಿಗೆ ಹೋಗೋಣ ಅಂತಂದು ಎಲ್ಲರೂ ಹೊರಡ್ತಾ ಇದ್ದೀವಿ ನೋಡಿ. ಇವಾಗ ಅಂದರೆ ನಮ್ಮ ಮನೆಯವರು ಟೆಸ್ಟ್ ಡ್ರೈವ್ ಮಾಡಬೇಕು ಅಂತ ಹೇಳಿದ್ರಂತೆ ಕಂಪ್ನಿಯವ್ರಿಗೆ. ಹೀಗಾಗಿ ಅವರು ಕೂಡ ಮನೆಗೆ ಡೆಮೋಕ್ಕೆ ಕಾರ್ ತೊಗೊಂಡು ಬಂದಿದ್ದರು. ನಾವು ಕೂಡ ಚುಮ್ಮಿ ನಾನು ಕೂಡ ಸುತ್ತಾಡ್ಕೊಂಡು ಬರ್ತಾ ಇದ್ದೀವಿ ಸ್ನೇಹಿತರೆ. ನನಗಂತೂ ಕಾರ್ ತೊಗೊಳಕ್ಕೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಹೇಳಿದ್ನಲ್ಲ, ಅವ್ರ ವರ್ಕು ಊರಿಂದ ಊರಿಗೆ ಓಡಾಡಬೇಕು, ಹೀಗಾಗಿ ಕಾರಿನ ಅವಶ್ಯಕತೆ ತುಂಬ ಇದೆ. ಇವಾಗ ಮನೆ ಸಾಲ ಕೂಡ ತುಂಬ ಇದೆ. ಆ ಸಾಲದೊಳಗೆ ಇನ್ನೂ ಒಂದು ಸಾಲನ ಮಾಡ್ಕೋದು ಬೇಡ ಅಂತ ನಾನು ಅಂತೀನಿ. ಹೀಗಾಗಿ ಸ್ವಲ್ಪ ಅನಿವಾರ್ಯದಿಂದ ನಾವು ಇದನ್ನು ತಗೋಬೇಕು ಅಂತ ನಮ್ಮ ಮನೆಯವರು ಡಿಸಿಷನ್ ಮಾಡಿದ್ದಾರೆ. ನನಗಂತೂ ಇಷ್ಟ ಇಲ್ಲ ಸ್ನೇಹಿತರೆ, ಏನಾಗುತ್ತೋ ನೋಡೋಣ ಮುಂದೆ ಅಂತ. ಇವಾಗ ಟೆಸ್ಟ್ ಡ್ರೈವಿಗಂತೂ ಡೆಮೋಕ್ಕೆ ಪಾಪ ಅವ್ರು ಕಾರ್ ತೊಗೊಂಡು ಬಂದರು. ನಾವು ಕೂಡ ಹತ್ಕೊಂಡು ಹೋಗಿ ಹೆಂಗಿದೆ ಕಾರು ಅಂತ ನಾವು ಕೂಡ ಓಡಾಡಿಕೊಂಡು ಬರ್ತಾ ಇದ್ದೀವಿ ಸ್ನೇಹಿತರೆ. ಅವರು ಪಾಪ ಅದರ ಫೀಚರ್ಸು ಅದರ ಕಾರಿಂದೆಲ್ಲನೂ ಕೂಡ ಅವರು ಹೇಳ್ಕೊಡ್ತಾ ಇದ್ದಾರೆ ನೋಡಿ. ಅಷ್ಟೂ ನಾವು ಒಂದು ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ್ ಓಡಾಡಿದ್ವಿ ಅವತ್ತೆ, ಓಡಾಡಿಸಿದ್ವಿ. ಯಾಕೆಂದರೆ ಟೆಸ್ಟ್ ಡ್ರೈವ್ ನೋಡಿದರೆ ಸ್ನೇಹಿತರೆ ಗೊತ್ತಾಗೋದಲ್ವಾ, ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ನಮ್ಮ ಮನೆಯವರು ಈಗ ಹೇಳಿದ್ನಲ್ಲ, ತುಂಬಾ ನಮಗೂ ಕೂಡ ಸಾಲದ ಹೊರೆ ಇದೆ, ಇನ್ನೂ ಸ್ವಲ್ಪ ಸಾಲ ಆಗತ್ತೆ ಬೇಡ ಅಂದರೂ ಕೂಡ ಅವ್ರಿಗೆ ತುಂಬ ಅನಿವಾರ್ಯ ಆಗಿದೆ ಸ್ನೇಹಿತರೆ. ಊರಿಂದ ಊರಿಗೆ ಓಡಾಡಬೇಕು, ಹೀಗಾಗಿ ಇವಾಗ ಹೆವಿ ಬಿಸಿಲು, ನಮಗೆ ಬೈಕಿಗೆ ಎಲ್ಲ ಎಲ್ಲ ತಾಲು ಓಡೋಕ್ಕಾಗ ಓಡಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಹೀಗಾಗಿ ನೋಡೋಣ ಅಂತ ಸುಮ್ಮನೆ ನಾವಿನ್ನೂ ತೊಗೊತೀವಿ ಅಂತ ಏನು ಡಿಸೈಡ್ ಮಾಡಿಲ್ಲ ಸ್ನೇಹಿತರೆ. ಹಾಗೆ ನೋಡೋಣ ಅಂತ ಅವ್ರ ಫ್ರೆಂಡ್ ಯಾರೋ ತೊಗೊತಿದ್ರಂತೆ, ಅವರು ಡೆಮೋ ತೊಗೊಂಬಂದಿದ್ರು ಅವ್ರ ಮನೆಗೆ. ನಾವು ಕೂಡ ಹೇಳಿದ್ವಲ್ಲ ಪಾಪ ಡೆಮೋಕ್ಕೆ ಅಂತ ತೊಗೊಂಡು ಬಂದಿದ್ದಾರೆ. ನಾವು ಕೂಡ ಓಡಾಡ್ತಾ ಇದ್ದೀವಿ. ಚುಮ್ಮಿ ನಾನು ಕೂಡ ಎಂಜಾಯ್ ಮಾಡ್ತಾ ಇದ್ವಿ ಕಾರಲ್ಲಿ. ಅಷ್ಟೂ ಕೂಡ ಫೀಚರ್ಸ್ನ ಹೇಳ್ತಾ ಇದ್ದಾರೆ. ಇದು ಮಹೀಂದ್ರದವ್ರದ್ದಂತ ಅನಿಸುತ್ತೆ. ಕಾರಿಂದ ಕಾರಿಗೆಲ್ಲ ಫೀಚರ್ಸ್ ಚೇಂಜ್ ಇರ್ತವೆ. ಸ ಸೆವೆನ್ ಸೀಟರ್ ಸ್ನೇಹಿತರೆ ಇದು ಗಾಡಿ. ನೋಡೋಣ ಏನಾಗತ್ತೆ ಅಂತ. ಅಷ್ಟಕ್ಕೂ ಕೂಡ ನಾವು ನೋಡಿ ಮತ್ತೆ ನೋಡಿ ನಾವು ಓಡಾಡಿ ಮನೆ ಕಡೆ ಕೂಡ ಹೊರಳಿ ಬರಾಕತ್ವಿ. ರಫ್ ರೋಡಿಗೆ ಹೆಂಗೆ ಹೋಗುತ್ತೆ, ಹೈವೇದಲ್ಲಿ ಹೆಂಗೆ ಹೋಗುತ್ತೆ ಎಲ್ಲನೂ ಕೂಡ ಟೆಸ್ಟು ಡ್ರೈವ್ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ಅವರು ಕೂಡ ಹೇಳ್ಕೊಡ್ತಾ ಇದ್ದಾರೆ ಕಂಪ್ನಿಯವರು. ಇದು ಒಂದು ನಾಲ್ಕೈದು ತಿಂಗಳಿಂದ ಹಿಂದಿನ ವಿಡಿಯೋ ಸ್ನೇಹಿತರೆ. ಇದನ್ನು ನಿಮ್ಗೆ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಮೇ ಬಿ ನಾನು ನಿಮ್ಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹೀಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಖಂಡಿತ ನೆಕ್ಸ್ಟಿನ ಲಾಗ್ನಲ್ಲಿ ನಾನು ನಿಮಗೆ ಮತ್ತೆ ನಾನು ಕ್ಲಾರಿಫೈ ಮಾಡ್ತೀನಿ ಸ್ನೇಹಿತರೆ. ನೋಡಿ ಮನೆ ಕಡೆ ಬಂದ್ವಿ ಇವಾಗ. ಅಷ್ಟೂ ತುಂಬ ಚೆನ್ನಾಗಿದೆ. ಇವಾಗ ನೋಡಿ ನಾವು ಅಲ್ಲೇ ಶೋರೂಮಿಗೆ ಕೂಡ ಬಂದು ಅವ್ರು ಪ್ರದೀಪ್ ಅವರು ಹೇಳಿದರು. ನೆಕ್ಸ್ಟ್ ಡೇ ಬಂದ್ವಿ ನಾವು. ಬಂದು ನೋಡೋಣ ಬ್ಯಾಂಕಿನ ಲೋನಿಂದು ಡಾಕ್ಯುಮೆಂಟ್ಸದ್ದು ಎಲ್ಲ ಅಂತ ನೋಡ್ತಾ ಇದ್ವಿ. ಚುಮ್ಮಿ ಚುಮ್ಮಿಯರ ಅತ್ತಿ ಕೂಡ ಬಂದಿದ್ದಾರೆ. ಅಷ್ಟು ಕೂಡ ಅವರು ಇದನ್ನು ಹೇಳ್ಕೊಡ್ತಾ ಇರ ಪ್ರೈಸಿದ್ದು ಕೋಟೇಷನ್ನದ್ದು ಎಲ್ಲವೂ ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದಾರೆ. ನಾವು ಸುಮ್ಮನೆ ನೋಡೋಣ ಅಂತ ಬಂದ್ವಿ. ಅವರು ಕೂಡ ಫೋನ್ ಮೇಲಿಂದ ಮೇಲೆ ಫೋನ್ ಹಚ್ಚಕತ್ರು ಶೋರೂಮ್ನವರು. ಹೀಗಾಗಿ ಬಂದಾದರೂ ನೋಡ್ಕೊಂಡು ಹೋಗೋಣ ಅಂತ ಕಾರ್ನ ಅಂತ ಬಂದ್ವಿ. ಎಲ್ಲನೂ ಕಾರ್ ನೋಡಿಕೊಂಡು ಅಷ್ಟು ಫೋಟೋ ಶೂಟಿಂಗ್ ನಾವು ಚುಮ್ಮಿ ಸರಸ್ವತಿ ಅತ್ತಿ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಒನ್ ಡೇ ಏನೋ ನಮ್ಮ ದಾವಣಗೆರೆ ಕೆಲಸ ಇತ್ತು ಬೇರೆ, ಹೀಗಾಗಿ ಅಲ್ಲಿ ಬಂದಾಗ ಕೂಡ ಅದನ್ನು ನೋಡ್ಕೊಂಡು ಹೋದ್ರಾತು ಅಂತ ಬಂದಿದ್ವಿ ಸ್ನೇಹಿತರೆ. ಏನಾಗುತ್ತೋ ಅದೆಲ್ಲ ಪ್ರೈಸು ಕೊಟೇಶನ್ನು ಆಮೇಲೆ ಡಾಕ್ಯುಮೆಂಟ್ಸು ಇನ್ಸೂರೆನ್ಸು ಅವು ಎಲ್ಲನೂ ಇದನ್ನು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ನಾವು ಕೂಡ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಮೇ ಬಿ ಏನಾಗುತ್ತೆ ಅಂತ ನೋಡಬೇಕು ಸ್ನೇಹಿತರೆ, ಯಾಕೆಂದರೆ ಹೆವಿ ಅಮೌಂಟ್ ಆಗತ್ತೆ. ಬಟ್ ನೋಡೋಣ ಏನಾಗತ್ತೆ ಅಂತ. ಖಂಡಿತ ನಿಮಗೆ ನಾನು ಈ ರೀತಿ ಡಿಸ್ಕಷನ್ ಅದೆಲ್ಲವೂ ಕೂಡ ಮಾಡ್ತಾ ಇದ್ದೀವಿ. ಅವರು ಕೂಡ ಎಲ್ಲರೂ ಕೂಡ ತಿಳಿಸಿ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗತ್ತೆ ಅಂತ ಮುಂದೆ. ಅಷ್ಟೂ ಪ್ರತಿಯೊಂದು ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ.